ಚಿತ್ರ ಗಿಲ್ಲಿ, ನಟ ಗುರುರಾಜ್ ಮತ್ತು ರಕುಲ್ ಪ್ರೀತ್ ಸಿಂಗ್, ಗಾಯಕಿ ಶ್ರೇಯಾ ಘೋಷಾಲ್. ಹಾಡು ನೆನೆದು ನೆನೆದು ನೋಡು. ನೆನೆದು ನೆನೆದು ನೋಡು, ಒಲಿದು ಬಳಿಗೆ ಬರುವೆ, ನಿನಗೆಂದು ನಾ ಬದುಕಿಯೇ, ಓ ನಿನ್ನಲ್ಲಿ ನಾನು ಕಂಡಿಯೇ, ನಿನ್ನಲ್ಲಿ ನಾ ಕಂಡಿಯೇ. ಕಣ್ಣು ತೆರೆದು ಓದು ಮುನ್ನ ಉರಿವ ಓಲೆ ಆಗಿ ಹೋದೆ, ನಿನಗೆಂದು ನಾ ಬದುಕಿಯೇ, ಓ ನಿನ್ನಲ್ಲಿ ನಾ ಕಂಡಿಯೇ. ನಾವು ಕುಳಿತ ಮರಗಳ ನೆರಳು ಹೇಳಿಕೊಳ್ಳಲು ನಮ್ಮ ಕಥೆಯ, ಉದುರಿ ಹೋದ ಹೂವು ಗಮನಿಸಿದೆ, ಉದುರಿ ಹೋದ ಹೂವು ಗಮನಿಸಿದೆ. ಸುದ್ದಿ ತಿಳಿಸು ಗೆಜ್ಜೆನಾದ ಕೇಳಿಸುತ್ತಿದೆ ದಾರಿ ಈಗ, ಒಡೆದ ಬಳೆಯ ಸದ್ದು ಎಲ್ಲಿದೆ, ಒಡೆದು ಬಳೆಯ ಸದ್ದು ಎಲ್ಲಿದೆ. ಅಂಗೈಯ ಬೆಚ್ಚಗೆ ಇರಿಸು ನನ್ನ ಬೆರಳು ನಿನ್ನ ಕೈಲಿ, ಹೆಗಲಿಗೊರಗಿ ಹೆಗಲನ್ನು ಮೆರೆಸೋ ಕತೆಗಳೆಲ್ಲ ಖಾಲಿ, ಮೊದಮೊದಲು ಕನಸನ್ನು ಹೇಳುವೆ ತೆರೆಯ ಕಂಗಳ. ನೆನೆದು ನೆನೆದು ನೋಡು, ಒಲಿದು ಬಳಿಗೆ ಬರುವೆ, ನಿನಗೆಂದು ನಾ ಬದುಕಿಯೇ, ಓ ನಿನ್ನಲ್ಲಿ ನಾ ಕಂಡೆ. ಕಣ್ಣು ತೆರೆದು ಓದು ಮುನ್ನ ಉರಿವ ಓಲೆ ಆಗಿ ಹೋದೆ, ನಿನಗೆಂದು ನಾ ಬದುಕಿಯೇ, ಓ ನಿನ್ನಲ್ಲಿ ನಾ ಕಂಡೆ. ಮಧುರವಾದ ಮಾತುಗಳೆಲ್ಲ ಮರೆತು ಹೋಯಿತು ನಿನ್ನ ಮಾತಲ್ಲಿ, ಜಗವೇ ಮುಳುಗಿ ಮಾತು ಅಳೆಯದೆ, ಜಗವೇ ಮುಳುಗಿ ಮಾತು ಅಳೆಯದೆ. ಚದುರಿದಂಥ ನೆನಪಿಗೆ ಈಗ ಉತ್ತರಿಸಲು ಬಂದೇನಲ್ಲ, ನನ್ನ ಜೀವ ನಿನ್ನ ಮರೆಯದೆ. ನನ್ನ ಹಿಂದೆ ಬರುವ ನೆರಳು ಇಲ್ಲಿ ಅಗಲಿ ಹೋದೆ, ಕಣ್ಣು ಮುಂದೆ ಸಾಕ್ಷಿ ಇರಲು ಹೇಳಲೆಂದೇ ಬಂದೆ. ನಾ ಮತ್ತೆ ಸಿಗುವನು ಪ್ರಿಯತಮ, ಹೃದಯ ಬಯಸಿದೆ. ನೆನೆದು ನೆನೆದು ನೋಡು, ಒಲಿದು ಬಳಿಗೆ ಬರುವೆ, ನಿನಗೆಂದು ನಾ ಬದುಕಿಯೇ, ನಿನ್ನಲ್ಲಿ ನನ್ನ ಜೀವ, ನಿನ್ನಲ್ಲಿ ನನ್ನ ಕಂಡೆಯೇ. ಕಣ್ಣು ತೆರೆದು ಓದು ಮುನ್ನ ಉರಿವ ಓಲೆ ಆಗಿ ಹೋದೆ, ನಿನ್ನಲ್ಲಿ ನಾ ಬದುಕಿ, ಓ ನಿನ್ನಲ್ಲಿ ನಾ ಕಂಡೆ. Thank you so much. ಇಂತಿ ನಿಮ್ಮ ಮುದ್ದು ಚೇತು. ಹಿಂಗೆ ಸಪೋರ್ಟ್ ಮಾಡಿ.